ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಲೋಕಾರ್ಪಣಾ ಸಮಾರಂಭವನ್ನು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಗಂಜ್ ಕಲ್ಯಾಣ ಮಂಟಪ, ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ. ಶ್ರೀ ಎ ಪಾಪಾರೆಡ್ಡಿಯವರ ಅಭಿನಂದನಾ ಸಮಾರಂಭದ ಸ್ವಾಗತ ಸಮಿತಿ, ರಾಯಚೂರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅವಿಭಾಜಿತ ರಾಯಚೂರು ಜಿಲ್ಲೆಯ ಎಡ ಮತ್ತು ಪ್ರಜಾಸತ್ತಾತ್ಮಕ ಚಳುವಳಿಗಳ ಹರಿಕಾರ ಚಂದ್ರಶೇಖರ್ ಬಾಳೆ ಇವರಿಗೆ ಅವರ ಒಡನಾಡಿಗಳ ಬಳಗದಿಂದ ಪ್ರೀತಿ ಮತ್ತು ಅಭಿನಂದನಾ ಅಭಿನಂದನಾ ಗ್ರಂಥವೊಂದನ್ನು ಸಮರ್ಪಿಸಿ ಗೌರವ ಸನ್ಮಾನ ನೀಡಲು ನಿರ್ಧರಿಸಲಾಗಿದೆ. ಈ ಕಾರ್ಯಕ್ರಮ ಜನವರಿ ಎರಡರಂದು ರಾಯಚೂರು ನಗರದ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನೆರವೇರಲಿದ್ದು, ಇದೇ ಸಂದರ್ಭದಲ್ಲಿ ಅವರ ಎಪ್ಪತ್ತೈದನೇ ಜನ್ಮ ದಿನಾಚರಣೆಯನ್ನು ಆಚರಿಸಿ ಸಂಭ್ರಮಿಸಲಾಗುವುದು ಎಂದರು. ಚಂದ್ರಶೇಖರ್ ಬಾಳೆಯವರು ಅವಿಭಾಜಿತ ರಾಯಚೂರು ಜಿಲ್ಲೆಯಲ್ಲಿ ಎಪ್ಪತ್ತರ ದಶಕದಲ್ಲಿಯೇ ವಿದ್ಯಾರ್ಥಿ, ಯುವಜನ, ರೈತ, ಕಾರ್ಮಿಕ, ಎಸ್ಎಫ್ಐ, ಸಿಐಟಿಯು, ಕರ್ನಾಟಕ ಪ್ರಾಂತ ರೈತ ಸಂಘ, ಸಮುದಾಯ ಸಾಂಸ್ಕೃತಿಕ ಸಂಘಟನೆ ಇತ್ಯಾದಿ ಸಂಘಟನೆಗಳನ್ನು ದಿವಂಗತ ಪುರುಷೋತ್ತಮ್ ಕಲಾಲ್ ಬಂಡಿಯವರ ಒಡಗೂಡಿ ಪ್ರಗತಿಪರ ಚಳುವಳಿಗಳನ್ನು ಹುಟ್ಟುಹಾಕುವಲ್ಲಿ ಅಗ್ರಗಣ್ಯರಾಗಿದ್ದಾರೆ. ನಿಜಾಂಶಾಹಿ ಆಡಳಿತದ ಗುಲಾಮಗಿರಿ ಮನೋಭಾವ, ಪಾಳೆಗಾರ ಮೌಲ್ಯಗಳ ದಟ್ಟ ಪ್ರಭಾವದಲ್ಲಿದ್ದ ಅವಿಭಾಜಿತ ರಾಯಚೂರು ಜಿಲ್ಲೆಯಲ್ಲಿ ಪ್ರಗತಿಪರ ಮತ್ತು ಪ್ರಜಾಸತ್ತಾತ್ಮಕ ವಿಚಾರಗಳು ಬಿರುಗಾಳಿಯಂತೆ ಬೀಸಿ ಸಮಾಜದಲ್ಲಿ ಮಿಂಚಿನ ಸಂಚಾರ ಮಾಡಿದ್ದು ಸುಳ್ಳಲ್ಲ. ಇದರ ಹಿಂದೆ ಚಂದ್ರಶೇಖರ್ ಬಾಳೆಯವರ ಪರಿಶ್ರಮ, ಸಮರ್ಪಣಾ ಮನೋಭಾವ, ಸಾಮಾಜಿಕ ಬದ್ಧತೆ ಇದ್ದುದನ್ನು ಮರೆಯುವಂತಿಲ್ಲ ಎಂದು ಹಿಂದಿನ ನೆನಪುಗಳನ್ನು ಮೆಲುಕು ಹಾಕಿದರು. ಕೃಷ್ಣಾ ಮೇಲ್ಕಂಡ ಯೋಜನೆಯ ನಾರಾಯಣಪುರ ಬಲದಂಡೆ ಕಾಲುವೆ ಚಂದ್ರಶೇಖರ್ ಬಾಳೆಯವರ ಮುಂದಾಲೋಚನೆ. ಅದು ಕರ್ನಾಟಕ ಪ್ರಾಂತ ರೈತ ಸಂಘದ ಧೀರೋದತ್ತ ವೀರಾಟವಿಲ್ಲದಿದ್ದರೆ ಸಾಧ್ಯವಾಗುತ್ತಿರಲಿಲ್ಲ. ಒಂದನೇ ಸೈಜಿನ ಒಂದನೇ ಪೇಸ್ನಲ್ಲಿ ಎಡದಂಡ ಕಾಲುವೆಯ ನಿರ್ಮಾಣ, ಎರಡನೇ ಪೇಸ್ನಲ್ಲಿ ನಾರಾಯಣಪುರ ಬಲದಂಡೆ ಕಾಲುವೆ ನಿರ್ಮಾಣ ಮಾಡುವ ಯೋಜನೆ ಇತ್ತು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಬಲದಂಡೆ ಕಾಲುವೆಯ ನಿರ್ಮಾಣವನ್ನು ಎರಡನೇ ಸೈಜಿಗೆ ಅಂದರೆ ಎರಡು ಸಾವಿರ ಇಸ್ವಿಯ ನಂತರ ಯಾವಾಗಲೋ ಮಾಡುವ ನಿರ್ಣಯಕ್ಕೆ ಬಂದಿತ್ತು. ನಮ್ಮ ಭಾಗಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಗುರುತಿಸಿದ ಚಂದ್ರಶೇಖರ್ ಬಾಳೆಯವರು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಹೋರಾಟದ ಕಹಳೆಯನ್ನು ಮೊಳಗಿಸಿದರು. ಈ ಹೋರಾಟ ಸಂಕುಚಿತವಾಗುವುದು ಬೇಡವೆಂದು ಈ ವಿಷಯಕ್ಕೆ ಎಲ್ಲಾ ರಾಜಕೀಯ ಮುಖಂಡರು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡ ವಿಶಾಲ ನಾರಾಯಣಪುರ ಬಲದಂಡೆ ಕಾಲುವೆಯ ಹೋರಾಟ ಸಮಿತಿಯನ್ನು ರಚಿಸಿದರು. ಈ ಸಮಿತಿಯಲ್ಲಿ ದಿವಂಗತ ಮುನಿಯಪ್ಪ ಮುದ್ದಪ್ಪ, ದಿವಂಗತ ಕೆ ಸುರೇಶ್, ಕಾಂಗ್ರೆಸ್ ಮುಖಂಡರಾಗಿದ್ದ ದಿವಂಗತ ಮುರುಗೆಪ್ಪ ಸಾಹುಕಾರ ಕೇಣಿ, ಸದಸ್ಯರಾದ ದಿವಂಗತ ಸಮ್ಮದ್ ಸಿದ್ದಿಕ್ ಮುಂತಾದವರು ಈ ಹೋರಾಟದ ಪಾತ್ರ ವಹಿಸಿದ್ದರು. ಮಾಜಿ ಪ್ರಧಾನಿ ಅಂದು ಕರ್ನಾಟಕದ ವಿರೋಧ ಪಕ್ಷದ ಎಚ್ ಡಿ ದೇವೇಗೌಡರನ್ನು ದೇವದುರ್ಗದಲ್ಲಿ ನಡೆದ ರೈತರ ಸ್ವಾಭಿಮಾನ ಸಮಾವೇಶಕ್ಕೆ ಕರೆಯಿಸಿದ್ದನ್ನು ಸ್ಮರಿಸಿಕೊಳ್ಳಬಹುದು ನೆನಪಿನ ಬುತ್ತಿ ಬಿಚ್ಚಿಟ್ಟರು. ಈ ಹೋರಾಟ ಯಶಸ್ವಿಯಾಗಿ ರಾಯಚೂರು ಜಿಲ್ಲೆಯ ಎಂಟುನೂರ ನಲವತ್ತು ಚದುರ ಪ್ರದೇಶದ ಒಂದೂರ ನಲವತ್ತೈದು ಗ್ರಾಮಗಳು ನೀರಾವರಿಯಾದದ್ದು ಈಗ ಇತಿಹಾಸ. ಇಂತಹ ಹೋರಾಟಗಳನ್ನು ಮಾಡಿದ ಚಂದ್ರಶೇಖರ್ ಬಾಳೆಯವರ ಸಾಧನೆಗಳನ್ನು ಅರುಣೋದಯ ಎಂಬ ಅಭಿನಂದನಾ ಗ್ರಂಥವನ್ನು ಸಮರ್ಪಿಸುವ ಸಂದರ್ಭದಲ್ಲಿ ರಾಯಚೂರು, ಕೊಪ್ಪಳ ಜಿಲ್ಲೆಯ ಸಕಲ ನಾಗರಿಕರನ್ನು, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನರನ್ನು ಆಹ್ವಾನಿಸುತ್ತಿರುವುದಾಗಿ ಮನವಿ ಮಾಡಿದರು.
ಚಂದ್ರಶೇಖರ್ ಬಾಳೆಯವರ ಒಡನಾಡಿಗಳ ಒಂದು ಬಳಗದ ಹೆಸರಿನಲ್ಲಿ ಮಾಧ್ಯಮಗೋಷ್ಠಿ ಮತ್ತು ಒಂದು ಕಾರ್ಯಕ್ರಮದ ಬಗ್ಗೆ ತಮಗೆ ಮತ್ತು ತಮ್ಮ ಮೂಲಕ ಇಡೀ ಸಮಾಜಕ್ಕೆ ಒಂದು ಮಾಹಿತಿ ನೀಡಲು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಬಹಳ ಮುಖ್ಯವಾಗಿ ಅಲ್ಲಿದ್ದಂತಹ ಪ್ರದೇಶ ಇದು. ತಮಗೆ ಗೊತ್ತಿದ್ದಂತೆ ನಲವತ್ತೆಂಟರ ಸುಮಾರಿಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಭಾರತ ಒಕ್ಕೂಟದಲ್ಲಿ ನಾನು ಸೇರುವುದಿಲ್ಲ ಅಂಥೇಳಿ ನಿಜಾಮ ಹೇಳಿದಾಗ ಇಲ್ಲಿ ಸ್ವಾಮಿ ರಾಮಾನಂದ ತೀರ್ಥರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ನಿಜಾಂಶಾಹಿ ಆಡಳಿತ ಹೋಗಿ ಪ್ರಜಾಪ್ರಭುತ್ವ ಬರಬೇಕು ಅನ್ನೋ ಒಂದು ಹೋರಾಟ ಏನಾಯಿತು, ಆ ಯಶಸ್ವಿ ಹೋರಾಟದ ತರುವಾಯ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ತನಕ, ಅಂದ್ರೆ ಇನ್ನು ಮೂವತ್ತೈದು ವರ್ಷದ ತನಕ ನಮ್ಮ ಭಾಗದಲ್ಲಿ ಯಾವ ಚಳವಳಿಗಳೇ ಇದ್ದಿದ್ದಿಲ್ಲ. ರೈತ ಸಂಘ, ಕಮ್ಯುನಿಸ್ಟ್ ಪಾರ್ಟಿ, ವಿದ್ಯಾರ್ಥಿ ಸಂಘ, ಯುವಜನ ಸಂಘ ಯಾವೂ ಇರಲಿಲ್ಲ. ಅದೇ ಅದೇ ಚ ಚಳವಳಿ ಆದಮೇಲೆ ಹೈದರಾಬಾದ್ ಕರ್ನಾಟಕ ಇರ್ಬೋದು, ರಾಯಚೂರು ಜಿಲ್ಲೆ ಇರ್ಬೋದು, ಯಾವುದೇ ಹೋರಾಟಗಳೇ ಇರಲಿಲ್ಲ. ಮತ್ತು ಕಾಮ್ರೇಡ್ ಪುರುಷೋತ್ತಮನವರು ಹುಬ್ಬಳ್ಳಿಯೊಳಗೆ ಲಾ ಮುಗಿಸ್ಕೊಂಡು ರಾಯಚೂರಿಗೆ ಬಂದು ಜಯವಾಗಲಿ, ಧಿಕ್ಕಾರ, ಬೇಕೇ ಬೇಕು ಈ ಎಲ್ಲ ಘೋಷಣೆಗಳೇನವಲ್ಲ ವಿದ್ಯಾರ್ಥಿ ಚಳವಳಿ ಮೂಲಕ ಅವರು ಪ್ರಾರಂಭ ಮಾಡಿದರು. ಎಸ್ ಎಫ್ ಐ ಅಂತಕ್ಕಂಥ ವಿದ್ಯಾರ್ಥಿ ಚಳವಳಿಯನ್ನು ಪ್ರಾರಂಭ ಮಾಡಿದ್ದು ಚಂದ್ರಶೇಖರ್ ಬಾಳೆ ಅವ್ರ ಜೊತೆಗೆ ಪುರುಷೋತ್ತಮ್ ಕಲಾಲ್ ಬಂಡಿ. ನಮ್ಮ ಭಾಗದಲ್ಲಿ ಅವಾಗ ಯಾವ ಚಳವಳಿ, ರೈತ, ದಲಿತ, ಬಂಡಾಯ, ಸಮುದಾಯ ಯಾವ ಸಂಘಟನೆಗಳು ಇರಲಿಲ್ಲ. ಒಂಥರ ನಿಂತು ನೀರಾಗಿರ್ತಕ್ಕಂಥ ಇದರಲ್ಲಿ ಒಂದು ದಟ್ಟ ಕತ್ತಲೆ ಆವರಿಸಿದಂಥ ಸಂದರ್ಭದಲ್ಲಿ ಇವರು ಜನರ ಏನೇ ಬರಲಿ, ಒಗ್ಗಟ್ಟಿರಲಿ, ಈ ಥರದ ಚಿಲಿಪಿಲಿ ಶಬ್ದ ಏನದಲ್ಲ, ಬೆಳಗಿನ ಹೊತ್ತು ಸೂರ್ಯೋದಯಕ್ಕಿಂತ ಮುಂಚೆ ಅರುಣೋದಯ ಅಂತ ಬೆಳ್ಳಿ ಚಕ್ಕಿ ಮೂಡುವಂಥ ಕಾಲದಲ್ಲಿ ಏನು ವಾತಾವರಣ ಇರ್ತದೆ, ಆ ಗಾಢ ರಾತ್ರಿಯ ಒಂದು ಸದ್ದನ್ ಮೌನವನ್ನು ಮುರಿದು ಚಿಲಿಪಿಲಿ ಶುರುವಾಗ್ತದಲ್ಲ, ಆ ಥರದ ಚಿಲಿಪಿಲಿ ನಮ್ಮ ಭಾಗದಲ್ಲಿ ಪ್ರಾರಂಭ ಮಾಡಿದವರು ಚಂದ್ರಶೇಖರ್ ಬಾಳೆ. ಹೀಗಾಗಿ ಅವರ ಒಂದು ಒಡನಾಡಿಗಳ ಬಳಗ ಚಂದ್ರಶೇಖರ್ ಬಾಳೆ ಅಭಿನಂದನಾ ಗ್ರಂಥ ಮತ್ತು ಎಪ್ಪತ್ತೈದರ ಸಂಭ್ರಮ, ಅವರಿಗೆ ಎಪ್ಪತ್ತೈದು ವರ್ಷ ಒಂದು ಬರ್ತ್ಡೇಯನ್ನು ಅವರನ್ನು ಮಾಡ್ತಾ ಇದ್ದಾರೆ. ಬಹಳ ಜನ ಬರ್ತ್ಡೇ ಮಾಡ್ಕೊಂಬೋರು ಬೇರೆ ಬೇರೆ ಕಾರಣದಿಂದ ಮಾಡ್ಕೋತಾರೆ. ರಾಜಕೀಯ ಕಾರಣಕ್ಕಾಗಿ, ಅವ್ರ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ, ಮುಂದೆ ಏನೋ ಮಾಡಬೇಕು ಅನ್ನೋದ್ರ ಕಾರಣ. ಆದರೆ ಚಂದ್ರಶೇಖರ್ ಬಾಳೆ ಅವ್ರನ್ನ ನಾವು ಈ ಎಲ್ಲ ಕೆಟಗರಿಯಿಂದ ಪಕ್ಕಕ್ಕಿಟ್ಟು ನೋಡಬೇಕಾಗ್ತದೆ. ಯಾಕಂದರೆ ನಾವು ಇವತ್ತು ರಾಯಚೂರು ಜಿಲ್ಲೆಯ ಜನ, ದೇವದುರ್ಗ, ಲಿಂಗಸೂಗೂರು, ರಾಯಚೂರು ಮೂರು ತಾಲೂಕುಗಳಲ್ಲಿ ಇವತ್ತು ಎರಡು ನೂರಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನೀರಾವರಿ ಆಗ್ತಾ ಇದ್ದರೆ ಆಗಿದ್ದರೆ ಅದು ಚಂದ್ರಶೇಖರ್ ಬಾಳೆಯವರ ಹೋರಾಟದಿಂದ ಅನ್ನೋದನ್ನು ನಾವು ತಿಳ್ಕೋಬೇಕಾಗ್ತದೆ. ಯೋಜನೆಯ ಎಡದಂಡೆ ಕಾಲುವೆ ಅದು ಶಾಪೂರು, ಯಾದಗಿರಿ ಈ ಕಡೆಗೆ ಹೋಗ್ತಕ್ಕಂಥದ್ದೇನಿದೆ, ಕೃಷ್ಣ ಬ ಮೇಲ್ದಂಡೆ ಯೋಜನೆಯ ಎಡದಂಡೆ ಕಾಲುವೆ ಒಂದನೇ ಸ್ಟೇಜ್, ಫಸ್ಟ್ ಸ್ಟೇಜ್ ಫಸ್ಟ್ ಫೇಸ್ನಲ್ಲಿ ಆಗಬೇಕು, ಸೆಕೆಂಡ್ ಫೇಸ್ನಲ್ಲಿ ನಾರಾಯಣಪುರ ಬಲದಂಡೆ ಕಾಲುವೆ ಆಗಬೇಕು ಅಂತೇಳಿ ಒಂದು ಪ್ಲ್ಯಾನಿಂಗ್ ಇತ್ತು. ಆ ಟೈಮ್ನಲ್ಲಿ ಫಸ್ಟ್ ಸ್ಟೇಜ್ನಲ್ಲೇ ಇದ್ದಂಥ ನಾರಾಯಣಪುರ ಬಲದಂಡೆ ಕಾಲುವೆಯ ನಿರ್ಮಾಣದ ಕಾಮಗಾರಿಯನ್ನು ಸೆಕೆಂಡ್ ಸ್ಟೇಜ್ಗೆ ಮುಂದೂಡಿಬಿಟ್ರು ಸರ್ಕಾರ. ಇದು ಒಂದು ಕೇಳಲಿಕ್ಕೆ ಬಹಳ ಸರಳ ಅಂತ ಕಾಣಿಸ್ತದೆ. ಇದರಿಂದ ಬಹಳ ಅಗಾಧವಾದಂಥ ಸಮಸ್ಯೆಗಳು ತೋ ಸಿಕ್ಕುಗಳಿದೆ. ಏನಂದರೆ ಅಷ್ಟೊತ್ತಿಗೆ ಅಂತಾರಾಜ್ಯ ಜಲವಿವಾದಗಳ ಪ್ರಾರಂಭ ಆಗಿ ಎರಡು ಸಾವಿರ ಇಸ್ವಿ ಒಳಗೆ ಈ ಬಚಾವತ್ ಅವಾರ್ಡಿನ ಒಂದು ನಿರ್ಣಯಗಳು ಇತ್ಯಾದಿಗಳು ಎಲ್ಲ ಬಂದು ಬಿಟ್ಟಿದ್ದರೆ ಈ ಭಾಗದ ಎಂಟುನೂರ ನಲವತ್ತು ಚದುರ ಕಿಲೋಮೀಟರ್ ಈಗೇನು ನೀರಾವರಿ ಆಗಿದೆ ಅದು ಆಗ್ತಿದ್ದಿಲ್ಲ. ಇದು ಯಾವಾಗ ಗೊತ್ತಾಯ್ತಂದ್ರೆ ಆ ಟೈಮ್ನಲ್ಲಿ ವಿ ಬಾಲಸುಬ್ರಹ್ಮಣ್ಯಂ ಅವರು K B J N L M D ಆಗಿದ್ದರು.
ಈ ಸಂದರ್ಭದಲ್ಲಿ ಆರ್ ಬಸವರಾಜ್, ಬಾಲಚಂದ್ರ, ಪರಪ್ಪ ನಾಗೋಲಿ, ಲಿಂಗಪ್ಪ ಪೂಜೇರ್, ವಿ ಬಸವರಾಜ್, ವೀರಣ್ಣ ಶೆಟ್ಟಿ ಭಂಡಾರಿ, ಶಿವಶಂಕರ್ ಬಾಳೆ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.